ಯಾವುದೇ ಕಾರಣಕ್ಕೂ ಈ ತಾಲೂಕ್ನಾಗ ಜೆ ಡಿ ಎಸ್ ಬರೋದಿಲ್ಲ. ಆದ್ರೆ ಇವ್ರ ಕಿತ್ಲಾಟದಿಂದ ನಮ್ ಜೆ ಡಿ ಎಸ್ ಕಾರ್ಯಕರ್ತರೆಲ್ಲಾರು ಹಾಳಾಗ್ ಹೋಗ್ತಾ ಇದ್ದಾರೆ. ಕಾರ್ಯಕರ್ತರೆಲ್ಲಾರ್ಗು ಮೋಸ ಆಗ್ತಿದೆ. ಈ ಪಕ್ಷ ಬಿಟ್ಟು ಹೋಗ್ತಾ ಇದ್ದೀನಿ. ದೇವೇಗೌಡರು ಕುಮಾರಸ್ವಾಮಿ ನಮ್ಮ ಎದೆ ಒಳಗಿದ್ದಾರೆ. ಜ- ಚಕ್ರದ ಗುರ್ತಿಂದಾನು ರಾಜಕೀಯ ಮಾಡಿರೋನು ದಿವಂಗತ ಸಿದ್ದನಂಜಪ್ಪ, ಲಿಂಗಾಪುರದ ವೆಂಕಟಪ್ಪ ಅವರು ನಮ್ಮನ್ನ ಕರ್ಕೊಂಬಂದ್ ಇಲ್ಲಿ ಸೇರ್ಸಿದ್ದು. ನಾವು ಜಾತಿ ಒಳಗೆ ಈಡಿಗಿರಾಗಿರ್ಬೋದು. ಆರ್ ಎಲ್ ಜಾಲಪ್ಪಂಗೂ ನರಸಿಂಹಸ್ವಾಮಿಗೂ ನಾನು ಒಂದ್ ಓಟ್ನು ಹಾಕ್ಸಿಲ್ಲ, ಒಂದ್ ಓಟು ಮಾಡಿಲ್ಲ, ನನ್ ಜಾತಿ ರಾಜಕಾರಣನೂ ಮಾಡಿಲ್ಲ. ಆದ್ರೆ ಇವ್ರ ಕಿತ್ಲಾಟದಿಂದ ನಮ್ ಜೆ ಡಿ ಎಸ್ ಕಾರ್ಯಕರ್ತರೆಲ್ಲಾರು ಹಾಳಾಗ್ ಹೋಗ್ತಾ ಇದ್ದಾರೆ. ಕಾರ್ಯಕರ್ತರೆಲ್ಲಾರ್ಗು ಮೋಸ ಆಗ್ತಿದೆ. ಇದು ಕುಮಾರಣ್ಣಂಗೂ ತಲುಪ್ಲಿ, ದೇವೇಗೌಡರಿಗೂ ತಲುಪ್ಲಿ, ನಿಖಿಲ್ ಕುಮಾರಸ್ವಾಮಿಗೂ ತಲುಪ್ಲಿ. ನಾನು ಈ ಪಕ್ಷ ಬಿಟ್ಟು ಹೋಗ್ತಾ ಇದ್ದೀನಿ. ದೇವೇಗೌಡರು ಕುಮಾರಸ್ವಾಮಿ ನಮ್ಮ ಎದೆ ಒಳಗಿದ್ದಾರೆ, ನಮ್ದು ಅಷ್ಟೇ ಸಾಕು. ಯಾವುದೇ ಕಾರಣಕ್ಕೂ ಈ ತಾಲೂಕ್ನಾಗ ಜೆ ಡಿ ಎಸ್ ಬರೋದಿಲ್ಲ.
ಎಸ್
ನಮ್ಮನ್ನ ಯಾಕೆ ಅನ್ಯಾಯ ಮಾಡ್ಬೇಕು? ಯಾಕ್ ಮಾಡ್ತೀರಾ ನಮ್ಮಂತ ಬಡಪಾಯಿಗಳನ್ನ?
ಬರಲ್ಲ ಬಿಡ ಅದು.
ಯಾಕ್ ಮಾಡ್ತೀರಾ? ನಮ್ ಮನೆಗೆ ಯಾರು ಕಾಂಗ್ರೆಸ್ನವ್ರು ಬಿಜೆಪಿ ಅವ್ರು ಓಟ್ ಕೇಳಕ್ ಬರಲ್ಲ ರೀ. ಬರೇ ದಳದ ಮನೆ ಅಂತ ಯೋಚನೆ ಮಾಡ್ತಾರೆ. ನಾವ್ ಇಷ್ಟ್ ನಿಷ್ಠಾವಂತಿದ್ರು ನಮ್ಗೊಂದ್ ಯಾವ್ದು ಪೋಸ್ಟಿಂಗ್ ಕೊಟ್ಟಿಲ್ಲ ರೀ ಇದುವರೆಗೂ. ಮೂವತ್ತ್ ಮೂರ್ ವರ್ಷ ನನ್ ರಾಜಕೀಯ, ಇನ್ ಹತ್ತು ವರ್ಷ ಹೋದ್ರೆ ಸತ್ತೋತಿವಲ್ರಿ. ಯಾವನ್ರಿ ನಮ್ಮನ್ ನೋಡೋನು? ಒಂದ್ ಪೊಲೀಸ್ ಸ್ಟೇಷನ್ ಒಬ್ಬ ಬರಲ್ಲ ರೀ ನಮ್ಮನ್ನ ಏನನ್ನ ಆದ್ರೆ ವಿಚಾರ್ಸಕ್ಕೆ ಪಚಾರ್ಸಕ್ಕೆ. ಏನಕ್ರಿ ಇಂಥ ಪಕ್ಷದಾಗ ಇರ್ಬೇಕು ನಾವು? ನಮ್ಮನ್ನ ಹಾಳ್ ಮಾಡ್ಬಿಟ್ರಲ್ರಿ ಮೂವತ್ತ್ ಮೂರ್ ವರ್ಷದಿಂದ. ಕುಮಾರಣ್ಣರೇ, ಉಗಿದು ಬುದ್ಧಿ ಹೇಳ್ರಿ.
ಅವ್ರು ಹೇಳ್ಬೇಕು, ಕುಮಾರಸ್ವಾಮಿ ಅವ್ರು ಹೇಳ್ಬೇಕು.
ನಮ್ ಪ ಲೀಡರ್ಗಳೇನೆ ಏನು ಇಲ್ಲ. ನಮ್ಮವ್ರನ್ನೆಲ್ಲ ಒಳೊಳಗೆ ಮಾತಾಡ್ಕೊಂಡು ದುಡ್ಡು ಮಾ- ಏನ್ ಮಾಡ್ಕೊಂತಾರ ನಾವ್ ನೋಡಿ. ಇವತ್ತು ತಿರ್ಪೇನೆ ಕೂಲಿ ಮಾಡ್ಕೊಂಡ್ ಜೀವನ ಮಾಡೋದು, ಏನು ಮಾಡಕ್ಕಾಗಲ್ಲ. ದಯವಿಟ್ಟು ನಾನು ಈ ಪಕ್ಷ ಬಿಟ್ಟು ಹೋಗ್ತಾ ಇದ್ದೀನಿ, ನನ್ನನ್ನ ಕ್ಷಮಿಸಿ.
ಅಂದ್ರೆ ಈ ಕಾರ್ಯಕರ್ತರ ಸಭೆ ನಿಮ್ಗೆ ಇವಾಗ ಏನಾಗಿದೆ?
ಏ ಅಲ್ಲಿ ಮಾತಾಡೋ ಬಗ್ಗೆ ಗೊತ್ತಾಗಿಲ್ವಾ ಮುನೇಗೌಡ್ರನ್ ತೆಗ್ದಾಕ್ರಿ. ಈ ತರ ನಮ್ಗೆ ವಿಶ್ವಾಸ ಇತ್ತು.
ಎಸ್
ಎಲ್ಲಾರು ಬೇಕಾದ್ರೆ ನಮ್ ದೊಡ್ಡ ಬಳಂಗ್ಲ ಎಲ್ಲ ಕೇಳ್ರಿ.
ಏ ನಾವಿದ್ದೀವಿ, ಅದ್ರ ಬೇಡ ಬಾರೆ, ನಾವಿದ್ದೀವಿ ಬಾರೆ.
ನಾನ್ ಪಕ್ಷ ಬಿಟ್ಟು ಬಂದೆ. ಯಾವ್ದು ಇಷ್ಟನೋ ಫಸ್ಟನೋ ಲೆಕ್ಕ ಬರಲ್ಲ. ಹೈಕಮಾಂಡ್ ಮುಂದೆ ಕೂಯ ಇವರೇ ಹೊರಟೋಗ್ತಾರೆ. ಇದೊಂದೇ ಬೇಜಾರು ನಮ್ಗೆ.
ನಿಮ್ಮ ಹೆಸರು?
ವೆಂಕಟೇಶು, ಅಡ್ಡ ಹೆಸರು ಕಲ್ಲೇಶು, ಸಕ್ಕರೆಗೊಲ್ಲಳ್ಳಿ.
ಕಲ್ಲೇಶ್, ಕಲ್ಲೇಶು ಸಕ್ಕರೆಗೊಲ್ಲಳ್ಳಿ.